Water saver aerator. ಪ್ರಪಂಚಾದ್ಯಂತ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ತೀವ್ರವಾಗುತ್ತಿದೆ. ಇದನ್ನು ಎದುರಿಸಲು ಹಲವು ಹಂತಗಳಲ್ಲಿ ಪ್ರಯತ್ನಗಳು ನಡೆಯುತ್ತಿವೆ. ನೀವು ಸಹ ಇದರಲ್ಲಿ ನಿಮ್ಮ ಸಹಕಾರ ನೀಡಬಹುದು. ಮೊದಲನೆಯದಾಗಿ, ಅವಶ್ಯಕತೆಗೆ ಅನುಗುಣವಾಗಿ ಕನಿಷ್ಠ ಪ್ರಮಾಣದ ನೀರನ್ನು ಬಳಸಿ ಮತ್ತು ಎರಡನೆಯದಾಗಿ ಟ್ಯಾಪ್ನಲ್ಲಿ ಏರೇಟರ್ ಅನ್ನು ಅಳವಡಿಸಿ. ಏರೇಟರ್ ಎಂದರೆ ಟ್ಯಾಪ್ನಲ್ಲಿ ಅಳವಡಿಸಲಾದ ಒಂದು ರೀತಿಯ ಸಣ್ಣ ಫಿಲ್ಟರ್. Water saver aerator ಟ್ಯಾಪ್ನಲ್ಲಿ ಸುಲಭವಾಗಿ ಅಳವಡಿಸಬಹುದಾದ ಸಣ್ಣ ಉಪಕರಣವಾಗಿದೆ. ಇದರ ಬಳಕೆಯು ನೀರನ್ನು ಉಳಿಸಲು ಸಹಾಯ ಮಾಡುತ್ತದೆ. ಏರೇಟರ್ನ ಮೂಲಕ ನೀರು ಹಾದುಹೋಗಿ ಅನೇಕ ಚಿಕ್ಕ ಚಿಕ್ಕ ಸ್ಟ್ರೀಮ್ಸ್ ಆಗಿ ವಿಭಜನೆಯಾಗುತ್ತದೆ ಮತ್ತು ಮುಂದಕ್ಕೆ ಚಲಿಸುತ್ತದೆ. ಮುಂದೆ ಚಲಿಸುವಾಗ ಈ ಸ್ಟ್ರೀಮ್ಸ್ನಲ್ಲಿ ಗಾಳಿಯು ಮಿಶ್ರಣವಾಗುತ್ತದೆ. ಏರೇಟರ್ನ ಚಿಕ್ಕ ಚಿಕ್ಕ ರಂಧ್ರಗಳಿಂದಾಗಿ ನೀರಿನ ವೇಗದ ಹರಿವು ಕಡಿಮೆಯಾಗುತ್ತದೆ. ಆದರೆ ನೀರಿನ ಹರಡುವಿಕೆಯಿಂದಾಗಿ ನಮ್ಮ ಕೆಲಸವನ್ನು ಕಡಿಮೆ ನೀರಿನಲ್ಲಿಯೂ ಸಹ ಸುಲಭವಾಗಿ ಮಾಡಬಹುದು. ಏರೇಟರನ್ನು ಹೇಗೆ ಅಳವಡಿಸಲಾಗುತ್ತದೆ ಎಂದು ನೋಡೋಣ. ಏರೇಟರನ್ನು ಅಳವಡಿಸಲು ನಮಗೆ ಬೇಕಾಗಿರುವುದು aerator, monkey plier, safety hand glove, mug, mobile, Teflon tape ಮತ್ತು ಕಾಟನ್. ಮೊದಲನೆಯದಾಗಿ ಸೇಫ್ಟಿ ಹ್ಯಾಂಡ್ ಗ್ಲೌಸ್ ಅನ್ನು ಧರಿಸಿ. ಈಗ ಪಿಲ್ಲರ್ ಕಾಕನ್ನು ಎಲ್ಲಿ ಅಳವಡಿಸಲಾಗಿದೆಯೋ ಅಲ್ಲಿಗೆ ಹೋಗಿ. ಪಿಲ್ಲರ್ ಕಾಕನ್ನು ಆನ್ ಮಾಡುವ ಮೂಲಕ ನಾರ್ಮಲ್ ಏರೇಟರ್ನ ವಾಟರ್ ಫ್ಲೋ ಅಂದರೆ ನೀರಿನ ಒತ್ತಡವನ್ನು ಪರಿಶೀಲಿಸಿ. ಇದಕ್ಕಾಗಿ ಒಂದು ಪ್ಲಾಸ್ಟಿಕ್ ಮಗ್ಗನ್ನು ತೆಗೆದುಕೊಳ್ಳಿ. ನಿಮ್ಮ ಮೊಬೈಲ್ನ ಸ್ಟಾಪ್ ವಾಚ್ನಲ್ಲಿ ಆರು ಸೆಕೆಂಡನ್ನು ಸೆಟ್ ಮಾಡಿ. ಪಿಲ್ಲರ್ ಕಾಕನ್ನು ಆರು ಸೆಕೆಂಡುಗಳವರೆಗೆ ಆನ್ ಮಾಡಿ ಮಗ್ನಲ್ಲಿ ನಲ್ಲಿ ನೀರು ತುಂಬಿಸಿ. ಈಗ ಮಗ್ನಲ್ಲಿ ಎಲ್ಲಿಯವರೆಗೆ ನೀರು ತುಂಬಿದೆಯೋ ಅಲ್ಲಿಗೆ ಪೆನ್ನಿಂದ ಗುರುತು ಮಾಡಿ. ಮಗ್ನಿಂದ ನೀರನ್ನು ತೆಗೆದುಹಾಕಿ ಅದನ್ನು ಪಕ್ಕಕ್ಕೆ ಇರಿಸಿ. ಪಿಲ್ಲರ್ ಕಾಕ್ನ ನಾರ್ಮಲ್ ಏರೇಟರ್ ಅನ್ನು ನಿಮ್ಮ ಕೈಯಿಂದ ಅಪ್ರದಕ್ಷಿಣಾಕಾರವಾಗಿ ಅಂದರೆ ಆಂಟಿ ಕ್ಲಾಕ್ ವೈಸ್ನಂತೆ ತಿರುಗಿಸುವ ಮೂಲಕ ತೆಗೆದುಹಾಕಿ. ನಿಮ್ಮ ಕೈಗಳಿಂದ ಅದನ್ನು ತಿರುಗಿಸಲು ನಿಮಗೆ ಕಷ್ಟವಾದರೆ ಮಂಕಿ ಪ್ಲೈಯರ್ ಅನ್ನು ಬಳಸಿ.
ಈಗ Water Saver Aerator ಅನ್ನು ಪ್ರದಕ್ಷಿಣಾಕಾರವಾಗಿ, ಅಂದರೆ ಕ್ಲಾಕ್ ವೈಸ್ನಂತೆ ತಿರುಗಿಸುವ ಮೂಲಕ ಪಿಲ್ಲರ್ ಕಾಕ್ನ ಮೇಲೆ ನಿಧಾನವಾಗಿ ಫಿಟ್ ಮಾಡಿ. ಮತ್ತೊಮ್ಮೆ ನಾವು ಮೊಬೈಲ್ನಲ್ಲಿ ಆರು ಸೆಕೆಂಡನ್ನು ಸೆಟ್ ಮಾಡಬೇಕು. ಖಾಲಿ ಮಗ್ಗನ್ನು ತೆಗೆದುಕೊಂಡು ಅದನ್ನು ನಲ್ಲಿ ನೀರಿನಿಂದ ತುಂಬಿಸಿ. ಆರು ಸೆಕೆಂಡುಗಳ ನಂತರ ನಲ್ಲಿಯನ್ನು ನಿಲ್ಲಿಸಿ. ಎಲ್ಲಿಯವರೆಗೆ ನೀರು ತುಂಬಿದೆಯೋ ಅಲ್ಲಿಗೆ ಮತ್ತೊಮ್ಮೆ ಗುರುತು ಮಾಡಿ. ಮಗ್ನಲ್ಲಿ ಹಾಕಿರುವ ಎರಡೂ ಗುರುತುಗಳನ್ನು ಪರೀಕ್ಷಿಸಿ. ನಾರ್ಮಲ್ ಏರೇಟರ್ ಮತ್ತು Water Saver Aerator ಅಳವಡಿಸಿದ ನಂತರ ನೀರಿನ ಮಟ್ಟದಲ್ಲಿ ಏನಾದರೂ ಬದಲಾವಣೆ ಆಗಿದೆಯೇ ಎಂದು ನೋಡಿ. Water Saver Aerator ಅನ್ನು ಬಳಸುವುದರಿಂದ ಸಾಕಷ್ಟು ನೀರಿನ ಉಳಿತಾಯವನ್ನು ನೀವು ನೋಡಬಹುದು. ಅಂತಿಮವಾಗಿ ನಿಮಗಾಗಿ ಒಂದು ಕೆಲಸ. ನಿಮ್ಮ ಮನೆಯಲ್ಲಿ ಇದೇ ರೀತಿಯ Water Saver Aerator ಅನ್ನು ಅಳವಡಿಸಿ ಮತ್ತು ನೀರನ್ನು ಉಳಿಸಿ.